ಅಲ್ಲಿ ಬಂದವಪ್ಪ, ಅಲ್ಲಿ ಬಂದವ ತೋರ್ಸ.
ಏನು
ಮೀಸೆ ಅಂದಲ್ಲ,
ನನಗಲ್ಲ ಬಂದಾರ ಹೇಳತ್ನ.
ಆ ಅವ್ರಿಗೆ ಬಂದಿರ್ತಾವ ನಿಂದ ಹೇಳ.
ನಿಂದೇನಿಗೆ
ನಿನ್ ತಿಂಡಿ ನಾನು ನೋಡ್ಬೇಕಂತ ಹೇಳಿರ ಎಷ್ಟು ಸಲ ಹೇಳ್ತಾರೋ ತೋರ್ಸ್ ನಿನ್ ತಿಂಡಿ ಏನೈತಿ.
ಬೇಡ ಅವ್ರಿ.
ಯಾಕ
ಮೊನ್ನೆ ನನ್ನ ನೋಡಿ ಸತ್ ಅಡ್ಮಿಟ್ ಆಗ್ಯಾರ,
ಅಡ್ಮಿಟ್ ಆಗಿ ಸಾಯ್ತೋರೋ ಸತ್ ಅಡ್ಮಿಟ್ ಆಗ್ತಾರೋ ಅವರೆಲ್ಲ ಸಿಂಗಲ್ ಗುಂಡಿಗೆ ಅಪ್ಪ ಸತ್ತೋರ್, ನಂದು ಡಬಲ್ ಗುಂಡಿಗೆ ತೋರ್ಸ.
ಏನೋ ಒಂದ್ ಆಗ್ಯಾರ ನೋಡ್ಬೇಕ.
ಹಾ
ಮತ್ತ ಒಣಸ್ಮೂರ್ ಒಣಸ್ಮೂರ್ ಅನ್ನಬಾರ್ದು ನನಗೆ.
ಓಯ್ ಜಾಸ್ತಿ ಮಾತಾಡೋರಂಗ್ ತೋರ್ಸಿಲ್ಲ.
ಹಾ ಹಾ ಆಗಲೇ ನಮ್ಮ ಮತ್ತೊಮ್ಮೆ ತೋರ್ಸಿ ಇನ್ನೊಮ್ಮೆ ತೋರ್ಸ ಅನ್ನಬಾರ್ದು ನನಗೆ. ಆ
ನಿನಗ್
ನಿಂದ ನನಗೆ ತೋರ್ಸೋ ದಿಕ್ಕಿಲ್ಲ, ಮತ್ತೆ ಒಣಸ್ಮೂರ್ ಒಣಸ್ಮೂರ್ ಅಂತ. ಹಾ
ಅವ್ ಅವ ಅಣ್ಣಗೂ ಪಾತ್ರ ಬಾಳ ಆಗೈತಿ ನಿನ್ ನೋಡಾಕ, ತೋರ್ಸ.
ಯಪ್ಪ ಚಕ್ರ ಬಂದ್ ಬಿದ್ದಿ ವಾಗ ತಿಡ್ಕೊರ ಬಾಜಿಕ ಉಳ್ಳಾಗಡ್ಡಿ ಕೊಡ್ರ ಅವಂಗ.
ಹಾ ತೋರ್ಸ.
ನಾನು ತೋರ್ಸ್ನ ಒಲ್ಲೆ ಅನ್ನಬಾರ್ದು.
ಇಲ್ಲ ಹಾ ಹಾ ಹಾ
ಹಾ ಪಟ್ನ ನೋಡ್ಬೇಕು. ಹ್ಮ್
ಏನ
ನೀನ ತೆಗ್ದಂಗ ಮಾಡ್ತಿಯಲ್ಲ. ಹಾ
ಏನ ಎಲ್ಲಿ
ಪಟ್ನ ನೋಡು. ಕುಕ್ಕುಡಿ ಕುಕ್ಕುಡಿ.
ಎಲ್ಲಿ ನೋಡ್ಬೇಕು?
ಏ ನಿನ್ನವನ್ ಇದಕ್ಕ ಕುಕ್ಕುಡಿ ಅಂತಾರ, ಇದಕ್ಕ ಪಕ್ಕಡಿ ಅಂತಾರ.
ಕುಡಿ ಮುಸುಡಿ ಅವ ಇದ್ರ ಸಂಬಂಧ ಏನ? ಏ ನಿನ್ ಯಾಕೋ ಬಾಳ ಹತ್ಲೇಪ ಏನ್ ಅಂದ್ರೆ ನಿನ್ ಕುಸ್ತಿ ಆಗ ಬಿಡ್ರಿ.
ಹೂವ ಶಡ್ಡ ಇನ್ನೊಮ್ಮೆ ನಾವು
ಹ್ಮ್ ಹೌದಾ? ಆ!
ಬೇಡ.
ಅಲ್ಲಪ್ಪ ಜಾಗ ಪರ್ರಕ್ಕಾಗಿತ್ತು, ಹುಷಾರ. ಎಲ್ಲಾರು ಬಡ್ಕೊಂಡ್ ಎಲ್ಲ ಬಡ್ಕೊಂಡ್ರೆ ಏನ್ ಮಾಡೋದು?
ಹ್ಞೂ ಹೊರಪಣೆ ಮತ್ತೆ ಎಲ್ಲಿ ನಿಂತು ಹೋಗ್ಕೊಳಮ್ಮ, ಬ್ಯಾಡ ಬಿಡು ಹೋಲಿ.
ಏ ಬಾ ನಂದು ನಿಂದು ಕುಸ್ತಿ ಅಲ್ಲಿ ಬಾ.
ಹಾಗೆ ಬಿಡ್ಲಿಪ್ಪ. ಆದ್ರ ಒಂದು ಕಂಡೀಷನ್, ಅಕಸ್ಮಾತಾಗಿ ಕುಸ್ತಿ ಒಳಗಡೆ ನಾ ಸೋತ್ರ ನಿನ್ನ ಮೇಲೆ ಬೀಳ್ತೀನಿ, ನೀ ಸೋತ್ರ ನೀ ನನ್ನ ಮೇಲೆ ಬೀಳ್ಬೇಕು.
ಏನ? ಹಾ ಹ್ಮ್ ಹಾ ಒಟ್ಟು ಪುಕ್ಷಟೆಗ ಕೈ ಆಡ್ಸೋನಿ.
ಹಾ
ಇದೆಲ್ಲ ಬ್ಯಾಡಪ್ಪ. ನೀ ಸೋತಂದ್ರ ನಾ ಕರ್ದ ನೀ ಬರ್ಬೇಕ, ನಾ ಸೋತಂದ್ರ ನೀ ಕರ್ದ ನಾ ಬರ್ತೀನಿ, ಹೌದಿಲ್ಲ?
ಹಾ ಆಯ್ತಾಯ್ತು. ಹಾ ಬಾ, ಹಾಗೆ ಬಿಡ್ಲಿಪ್ಪ.
ಹಾಗೆ ಬಿಡಿ. ಏ ಏನ
ಬಾ, ನಾ ಸೋತ್ನಂತ ನಿಮ್ ಮೇಲೆ ಬೀಳ್ಬೇಕಂತ.
ಅದ ಮ್ಯಾಗ ನೀ ಸೋತಿಲ್ಲ, ನಾ ಕರ್ದಲ್ ಬರ್ಬೇಕ್ ನೀ ಬಾಯಿಗೆ, ನಾ ಕರ್ದಲ್ ಬರ್ಬೇಕ್ ನೀ.
ಹಾ ಎಲ್ಲಿ ಎಲ್ಲಿ?
ಎಲ್ಲಿ ಕರ್ದಲ್ ಬರ್ಬೇಕ್ ನೀ? ಇಲ್ಲಿಂದ ಬೆಳಗಾವ್ ಮಠ ನನ್ ಜೋಡಿ ಬಸ್ದಾಗ ನಡಿ.
ಹಾ ಹಾ
ಬಸ್ದಾಗ
ಅಲ್ಲೇ
ಯಾಕ
ಇನ್ನೊಂದು ಒಂದ್ ಎರಡ್ ಸಾವಿರ ರೂಪಾಯಿ ಗಾಡಿ ಬಾಡಿಗೆ ಹೋಗ್ಲಿ ಬೇಕಾರ. ನಿಮ್ಮವ್ರು ನಿಮ್ಮಲ್ಲಿ ಬಸ್ಸಿಗೆ ಬರುದಿಲ್ಲ ನಾವು.
ಧೈರ್ಯ ಆದ್ರ ಬರ್ರಿ.
ಏ ನಿಮ್ಮವ್ರು ಬಸ್ಸಾರ ಕಂಡಿರಿ ನೀವು ಒಮ್ಮೆರ.
ಯಾಕ
ಏನವನು ನಣ ಮುಕ್ಕರ್ದ ಮುಕ್ಕರಿರ್ತಾರಪ್ಪ.
ಏನ
ಏನೋ ಕಂಡಕ್ಟರ ಇನ್ನೇನ್ ಡ್ರೈವರ್ ಸೀಟ್ ಒಂದು ಕಸು ಉಳ್ದವ್ರು.
ಧೈರ್ಯ ಇದ್ರ ಬಾಲೆ.
ಏ ಯಾವ ಬರ್ತಾವಲೆ?
ಸೋತಿಲ್ಲೋ?
ಹಾ ಹೌದು.
ಹೌದಿಲ್ಲೋ?
ಹ್ಮ್.
ಹೆಂಗ್ ಮುಟ್ಟಾವ ನಾವು ಮೂಗಿಕ್ಕಿ?
ಏ ಯಾಕ್ಲೆ ಬಾ ಮಾತಾಡತ್ತೀಯಲ್ಲ?
ತಪ್ಪಾತ್ ಬಿಡು.
Thank you thank
Thank you, thank you so much. ಇಷ್ಟಾದರೆ ಜೋರಾದ ಚಪ್ಪಳಿಂದ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ, ಇನ್ನೂ ವಿಶೇಷವಾದ ಕಾಮಿಡಿ ಸ್ಕಿಟ್ಗಳಿರ್ತವೆ, ದಯವಿಟ್ಟು ವೀಕ್ಷಿಸಬೇಕು ಅಂತ ಹೇಳ್ತಾ ಇದೀಗ ಮತ್ತೊಂದು ವಿಶೇಷ.